ಕೆಲವೊಂದ್ಸಾರಿ ಅನಿಸ್ತಾ ಇರುತ್ತೆ ಸ್ವಂತ ಬಿಸ್ನೆಸ್ ಮಾಡೋಣ ಅಂತ, ಆದ್ರೆ ಅದಕ್ಕೆ ಬೇಕಾಗಿರೋ ಟ್ರೈನಿಂಗು ನಾಲೆಡ್ಜ್ ಇಲ್ಲ ಅಂತ ಹಿಂದೇಟ್ ಹಾಕ್ಬಿಡ್ತೀವಿ. ಇಲ್ಲಿ ನಿಮ್ಗೆ ಉಚಿತವಾಗಿ ಟ್ರೈನಿಂಗ್ ಕೊಡ್ತಾರೆ, ಊಟ ಫ್ರೀ ಆಗಿ ಕೊಡ್ತಾರೆ, ವಸತಿ ವ್ಯವಸ್ಥೆ ಕೂಡ ಫ್ರೀ ಆಗಿ ಇರುತ್ತೆ, ಸರ್ಟಿಫಿಕೇಟ್ ಕೂಡ ಇರುತ್ತೆ. ಈ ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ನೀವೇ ಒಂದು ದಾರಿ ಕಾಣುತ್ತೆ ನಿಮ್ಗೆ, ನಾ ಏನ್ ಮಾಡ್ಬೇಕು, ಏನ್ ಯಾವ ಒಂದು ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅಲ್ವಾ. ಸೊ ಹಾಗಾದ್ರೆ ಇದನ್ನ ಹೇಗ್ ತಗೋಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆ ಮತ್ತು ಕೆನರಾ ಬ್ಯಾಂಕ್ ಸಹಯೋಗದಲ್ಲಿ ನಡೆಸ್ತಾ ಇರುವಂತಹ ರೂಡ್ ಸೆಟ್ ಸಂಸ್ಥೆಯಲ್ಲಿ ಆ ಒಂದು ಸಂಸ್ಥೆಯ ವತಿಯಿಂದ ನಿಮ್ಗೆ ಈ ಟ್ರೈನಿಂಗ್ ನಡೀತಾ ಇದೆ. ಮೂವತ್ತರಿಂದ ನಲವತ್ತೈದು ದಿನಗಳ ಕಾಲ ಟ್ರೈನಿಂಗ್ ಇರುತ್ತೆ. ಸೊ ಈ ಒಂದು ರೂಡ್ ಸೆಟ್ ಸಂಸ್ಥೆ ಹದಿನೇಳು ರಾಜ್ಯಗಳಲ್ಲಿ ಇರುವಂತದ್ದು. ಈಗ ನೀವು ಕರ್ನಾಟಕದ ಎಲ್ಲಾ ಜಿಲ್ಲೆಯವರು ಕೂಡ ಅಪ್ಲೈನ ಮಾಡ್ಕೋಬಹುದು. ಜುಲೈ ಮೂವತ್ತನೇ ತಾರೀಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಆಗಸ್ಟ್ ಇಪ್ಪತ್ತರಿಂದ ಟ್ರೈನಿಂಗ್ ಶುರು ಆಗ್ತಾ ಇದೆ. ಇವರು ಕಂಪ್ಯೂಟರ್ ತರಬೇತಿ ಮಾಡ್ಕೊಡ್ತಾರೆ, ಅಂದ್ರೆ ಕಂಪ್ಯೂಟರ್ ಟ್ಯಾಲಿ, ಡಿ ಟಿ ಪಿ ತರ, ಮತ್ತೆ ಬಟ್ಟೆ ಹೊಲಿಯುವುದು, ಫ್ಯಾಷನ್ ಡಿಸೈನಿಂಗು, ಮೇಕಪ್ ಆರ್ಟ್, ಮೇಣದ ಬತ್ತಿ ತಯಾರಿಕೆ, ಅಗರಬತ್ತಿ ಆಗಿರ್ಬೋದು, ಮೋಟರ್ ವೈಂಡಿಂಗು. ಈಗ ಪ್ರೆಸೆಂಟ್ ಟ್ರೈನಿಂಗ್ ನಡೀತಾ ಇರೋದು ದ್ವಿ ದ್ವಿಚಕ್ರ ವಾಹನ, ಅಂದ್ರೆ ಟೂ ವೀಲರ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಓಕೆನಾ? ಅಲ್ಲಿ ಟ್ರೈನಿಂಗ್ ಜೊತೆಗೆ ಸರ್ವಿಸ್ ಕೂಡ ಇರುತ್ತೆ, ರಿಪೇರ್ಸ್ ಅಂಡ್ ಸರ್ವಿಸ್ ಎರಡೂ ಕೂಡ ಒಳಗೊಂಡಿರುತ್ತೆ. ಇದ್ರ ಬಗ್ಗೆ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬಹುದು, ಕಲಿಬಹುದು. ಸೊ ಊಟ ವ್ಯವಸ್ಥೆ, ವಸತಿ ವ್ಯವಸ್ಥೆ ಎಲ್ಲ ಕೂಡ ಇವ್ರದೇ ಆಗಿರುತ್ತೆ. ಇದಕ್ಕೆ ನೀವು ಆ, ಬೇಗ ಹೇಗೆ ಅಪ್ಲೈ ಮಾಡ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್, ಅದ್ರ ಬಗ್ಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ. ಖಂಡಿತವಾಗ್ಲೂ ಅವರು ರಿಸೀವ್ ಮಾಡ್ತಾರೆ, don't worry. ಓಕೆನಾ? ಸೊ ಇದಕ್ಕೆ ಆಧಾರ್.